ಲಿಂಗಾಯತ ಪಂಚಮಸಾಲಿ ಮಕ್ಕಳ ಶಿಕ್ಷಣ ಮತ್ತು ವಿದ್ಯಾರ್ಥಿಗಳ ಉದ್ಯೋಗಕ್ಕೋಸ್ಕರವಾಗಿ ಕಳೆದ ನಾಲ್ಕು ವರ್ಷಗಳು ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥದ್ದು ಇಡೀ ನಾಡಿಗೆ ತಿಳಿದಿರ್ತಕ್ಕಂಥ ಸಂಗತಿ. ಇವತ್ತಿನ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಎರಡು ವರ್ಷಗಳಿಂದ ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತಾ ಬಂದೀವಿ. ಇವತ್ತರೆಗೂ ನಮ್ಮ ಹೋರಾಟಕ್ಕೆ ಯಾವುದೇ ಸ್ಪಂದನೆ ಸಿಕ್ಕಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ತಮ್ಮ ಗೃಹ ಕಚೇರಿಗೆ ಕಳೆದಂಥ ಮೊದಲ ಆಡಳಿತಾತ್ಮಕ ಸಭೆಯಲ್ಲಿ ಯಾವುದೇ ಸ್ಪಂದನೆ ಕೊಡಲಿಲ್ಲ. ಇಂತಿಷ್ಟು ಸಮಯದೊಳಗಾಗಿ ಮೀಸಲಾತಿ ಕೊಡ್ತೀನೋ ಅಂತ ಭರವಸೆನೇ ಕೊಡಲಿಲ್ಲ. ಕೊನೆ ಪಕ್ಷ ಎಲ್ಲ ಲಿಂಗಾಯತ ಒಳಪಂಗಡಗಳನ್ನು ಕೇಂದ್ರ ಒ ಬಿ ಸಿ ಮೀಸಲಾತಿ ಪಟ್ಟಿ ಸೇರಿಸ್ರಿ ಅಂದರೂ ಅದಕ್ಕೂ ಅವಕಾಶ ಕೊಡಲಿಲ್ಲ. ಹೀಗಾಗಿ ನಾವು ಭಾಳಷ್ಟು ನಿರಾಶೆ ಆಯಿತು, ಭಾಳ ನೋವಾಯಿತು. ಏನಪ್ಪ ಇವತ್ತು ಪಂಚಮಸಾಲಿ ಮೀಸಲಾತಿ ಹೋರಾಟದ ಆಶೀರ್ವಾದದಿಂದನೂ ಈ ಸರ್ಕಾರಕ್ಕೆ ಬಂದಿದೆ. ಈ ಆಶೀರ್ವಾದದಿಂದ ಬಂದಿರತಕ್ಕಂಥ ಈ ಸರ್ಕಾರ ನಮ್ಮ ಜನಾಂಗದ ಹಕ್ಕನ್ನು ಕೇಳುವಂಥ ಪ್ರಯತ್ನ ಮಾಡ್ತಾಯಿಲ್ಲ, ಸೌಜನ್ಯಕ್ಕೆ ಸ್ಪಂದಿಸುವಂಥ ಕೆಲಸ ಮಾಡ್ತಾಯಿಲ್ಲ. ಅದಕ್ಕೆ ನಮ್ಮ ನೋವನ್ನು ಹೋರಾಟದ ಮೂಲಕ ಪ್ರತಿಭಟಿಸೋಣ, ಪ್ರಜಾಪ್ರಭುತ್ವ ಹೋರಾಟದ ಮೂಲಕ ನ್ಯಾಯ ಪಡಿಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾಳೆ ಡಿಸೆಂಬರ್ ಹತ್ತನೇ ತಾರೀಕು ಮಂಗಳವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಲಕ್ಷಾಂತರ ಪಂಚಮಸಾಲಿಗಳು ಸುಮಾರು ಹತ್ತು ಸಾವಿರಕ್ಕಿಂತ ಹೆಚ್ಚು ವಕೀಲರ ನೇತೃತ್ವದಲ್ಲಿ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಟ್ರ್ಯಾಕ್ಟರ್ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿ ನಮ್ಮ ನಿಷ್ಠೆಯನ್ನು, ನಮ್ಮ ಗಟ್ಟಿತನವನ್ನು ತೋರಿಸುವಂಥದ್ದು, ಆ ಮೂಲಕ ಮೀಸಲಾತಿಯನ್ನು ಪಡೆಯುವಂತಹ ಒಂದು ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಲಾಗಿದೆ. ಇದರ ಜೊತೆಯಲ್ಲಿ ನಮ್ಮ ಸಮುದಾಯದ ಎಲ್ಲ ಜನರಿಗೆ ಹೇಳಕ್ಕೆ ಇಚ್ಛೆಪಡ್ತೀನಿ, ನಿಮ್ಮೂರಿಂದ ಒಂದಾರು ವಾಹನ ಬರಲೇಬೇಕು ಕಂಪಲ್ಸರಿ, ನಿಮ್ಮೂರಿಂದ ಒಂದಾದರೂ ಟ್ಯಾಕ್ಟ್ರಿ ಬರಲೇಬೇಕು ಅಂತ. ಇದು ರಾಜಕಾರಣಿಗಳ ಪರವಾಗಿರ್ತಕ್ಕಂಥ ಹೋರಾಟ ಅಲ್ಲ, ಇದು ಏನಪ್ಪ ಅಂದರೆ ಕೇವಲ ಮಕ್ಕಳ ಪರವಾಗಿರ್ತಕ್ಕಂಥ ಹೋರಾಟ. ಮಕ್ಕಳ ಭವಿಷ್ಯ ನೋಡ್ಕೊಂಡು ಹೋರಾಟ ಮಾಡಿ. ರಾಜಕಾರಣಿಗಳು ಇವತ್ತು ಹಿಂಗಂತಾರೆ, ನಾಳೆ ಹಿಂಗೆ ಅನ್ಬೋದು, ಅದು ಅವ್ರ ವೈಯಕ್ತಿಕ. ಅದು ಅದು ಸಮಾಜ ಮಾತ್ರ ಶಾಶ್ವತ. ನೀವೆಲ್ಲರೂ ಕಂಪಲ್ಸರಿ ಬರಬೇಕು ಅಂತೇಳಿ ನಮ್ಮೆಲ್ಲ ಮಾಧ್ಯಮದ ಮೂಲಕವೇ ನಾಡಿನ ಜನತೆಗೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಮತ್ತು ಇತ್ತೀಚೆಗೆ ಕಳೆದ ಇಪ್ಪತ್ತ ಎಂಟನೇ ತಾರೀಕಿಂದ ನಮ್ಮ ಸರ್ಕಾರದ ಪೊಲೀಸ್ ಇಲಾಖೆ ಎಲ್ಲ ನಮ್ಮ ಸಮಾಜದ ತಾಲೂಕು ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ರಾಜ್ಯ ಮಟ್ಟದ ಪದಾಧಿಕಾರಿಗಳಿಗೆ ಫೋನ್ ಮುಖಾಂತರ ಕಿರುಕುಳ ಕೊಡುವಂಥದ್ದು, ಒತ್ತಾಯ ಮಾಡುವಂಥದ್ದು, ಎಷ್ಟು ಜನ ಬರ್ತೀರಿ, ಯಾವಾಗ ಬರ್ತೀರಿ, ಹಿಂಗೆ ಹೆಂಗೆ ಬರ್ತೀರಿ, ಪರೀಕ್ಷೆ ತಗೊಂಡ್ರು ಅಂತೇಳಿ ವಿನಾಕಾರಣ ನಮ್ಮನ್ನು ಅರೆಸ್ಟ್ಮೆಂಟ್ ಮಾಡೋ ಪ್ರಯತ್ನವನ್ನು ಇವತ್ತಿನ ಸರ್ಕಾರದ ಪೊಲೀಸ್ ಅಧಿಕಾರಿ ಮಾಡ್ತಿದ್ದಾರೆ. ನಾನು ಸರ್ಕಾರದ ಮಾನ್ಯ ಉಪಮುಖ್ಯಮಂತ್ರಿ, ಸರ್ಕಾರದ ಗೃಹ ಮಂತ್ರಿಗಳಿಗೆ ಹೆಚ್ಚು ಬರ್ತೀನಿ. ನಾನು ನಾಲ್ಕು ವರ್ಷಗಳ ಕಾಲ ಶಾಂತಿಯುತ ಹೋರಾಟ ಮಾಡೇವಿ, ಮುಂದೆಯೂ ಶಾಂತಿಯುತ ಹೋರಾಟ ಮಾಡ್ತೀವಿ. ನಮ್ಮ ಉದ್ದೇಶ ಶಾಂತಿ, ಆ ಮೂಲಕವಾಗಿ ಕ್ರಾಂತಿ. ಆದರೆ ನೀವು ನಾವು ಶಾಂತಿ ಅವಕಾಶ ಮಾಡಿಕೊಡದೆ ಹೋದರೆ ಅನಿವಾರ್ಯವಾಗಿ ಕ್ರಾಂತಿ ಮಾಡುವಂಥ ಸಂದರ್ಭ ಬರ್ಬೋದು. ಅಂಥವಕ್ಕೆ ಅವಕಾಶ ಮಾಡಿಕೊಡಬಾರ್ದು. ಶಾಂತಿಯುತ ಮಾಡುವಂಥ ಹೋರಾಟಕ್ಕೆ ತಾವು ಸಹಕಾರ ಕೊಡಬೇಕು. ಅಹಿಂಸಾತ್ಮಕವಾದಂಥ ಹೋರಾಟ ಇದು, ಪ್ರಾಮಾಣಿಕವಾದಂಥ ಹೋರಾಟ. ನಮ್ಮ ಹೋರಾಟ ಯಾವುದೇ ವ್ಯಕ್ತಿ ವಿರುದ್ಧ, ಯಾವುದೇ ಜಾತಿ ವಿರುದ್ಧ, ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ನಮ್ಮ ಮಕ್ಕಳ ಪರವಾಗಿರ್ತಕ್ಕಂಥ ಹೋರಾಟ ಮಾತ್ರ ಅನ್ನೋದನ್ನು ತಾವು ಮನಗಾಣಬೇಕೆನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಹಾಗಾಗಿ ಎಲ್ಲ ನಾಡಿನ ಜನತೆ ಮನೆಗೆ ಒಬ್ಬರಂತೆ, ಹಳ್ಳಿಗೆ ಒಂದು ಟ್ಯಾಕ್ಟ್ರಿ ಎಂಬಂತೆ, ಹಳ್ಳಿಗೆ ಹೆಚ್ಚು ವಕೀಲ ವಾಹನದ ಮೂಲಕವಾಗಿ ಸುವರ್ಣ ವಿಧಾನಸೌಧಕ್ಕೆ ಬರುವಂಥ ಪ್ರಯತ್ನವನ್ನು ತಾವು ಮಾಡಬೇಕು ಅಂತೇಳಿ ಚಿಕ್ಕೋಡಿ ಜಿಲ್ಲಾ ನಮ್ಮ ಪಂಚಮಸಾಲಿ ಸಮಾಜದ ಜಿಲ್ಲಾ ಅಧ್ಯಕ್ಷ ದರ್ಯಪ್ಪ ಟಕ್ಕಣ್ಣವರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಅಶೋಕ್ ಅರ್ಗಾಪುರವರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಚಿದಾನಂದ ಕಪ್ಲಿಯವರು, ಅದರ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ವಿರೂಪಾಕ್ಷಪ್ಪ ಈಟಿ ಅವರು ಮತ್ತು ಅನೇಕ ನಮ್ಮ ಸಮಾಜದ ಹಿರಿಯರಲ್ಲಿ ವೇದಿಕೆ ಮಾಡಿದ್ದಾರೆ. ಮತ್ತು ನಮ್ಮ ತಾಲೂಕು ಅಧ್ಯಕ್ಷ ಮನಗುಳಿಯವರು ಅವರು ಸಹ ಈ ಹೋರಾಟದ ಮುಂಚೂಣಿಯಾಗಿದ್ದಾರೆ. ಅವರೆಲ್ಲರೂ ಸೇರಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಬ ಈಗಾಗಲೇ ನಮ್ಮ ಶಾಸಕ ಗಣೇಶ್ ಹುಕ್ಕೇರಿಗೆ ಹೇಳಿದೆವು, ನೀನು ಸಹ ಅಧಿವೇಶನ ಮಾತಾಡಬೇಕು, ಜೊತೆಯಲ್ಲಿ ಅವತ್ತು ಹೋರಾಟದಲ್ಲಿ ಮುಂಚೂಣಿಗಿರಬೇಕು ಅಂತ ಅವ್ರಿಗೆ ಹೇಳಿದ್ದೀವಿ. ಆಯತ್ ಸ್ವಾಮೀಜಿ ಅಂತ ಅವರು ಹೇಳಿದ್ದಾರೆ. ಎಲ್ಲರೂ ಕುಟ್ಕೊಂಡು ಒಟ್ಟು ಹೋರಾಟ ಮಾಡಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ ಅಂತ ಮಾತು ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ.